ಸ್ನೇಹಿತರೆ, ಇವತ್ತು ವ್ಲಾಗು ಮುದ್ದು ಜೊತೆ. ಸೊ ನೋಡ್ರಿ, ಹಾಯ್ ಮಾಡು ಮುದ್ದು.
ಅವಾಗ ನಾನಿಲ್ಲಿ ರಾಣಿಯಾಗಿದ್ದೆ.
ಏಯ್, ನಮ್ಮದು ಚನ್ನಪಟ್ಟಣ ಕಣೋ. ಎಲ್ಲಿ ಚನ್ನಪಟ್ಟಣದಲ್ಲಿ ಕೇಳು ಹೇಳು. ಏನ್ ಮಾಡ್ತಾ ಇದೀರ ಎಲ್ಲ?
ನಾವು ಸೆನ್ಸರ್ ಬರುತ್ತೆ.
ಏನ್ ಮಾಡ್ತಿದಾರೆ?
ಪ್ಯಾಂಟ್ ಬಿಚ್ಚಿ.
ನಾವೆಲ್ಲವಾ ಸೈಟ್ ನೋಡಕ್ ಹೋಯ್ತಾ ಇದ್ದೀವಿ.
ಓಹೋ, ನೋಡಿ ಶ್ರೀಮಂತರು ಎಲ್ಲ ಸೈಟ್ ನೋಡಕ್ ಹೋಗ್ತಾ ಇದಾರೆ. ಇವಾಗ ನಾವು ಆಲೂರಿಂದ ಸ್ವಲ್ಪ ಮುಂದೆ ಯಾವ ಊರು ಅಂಟಿದು?
ತೆಗಿಬೇಡ.
ಇದು ಬೈರಾಪುರ.
ಬೈರಾಪುರ. ಇಲ್ಲಿಂದ ಮುಂದೆ ಮಗ್ಗೆ, ಪಾಳ್ಯ, ಯಾವ್ಯಾವ?
ಪಾಳ್ಯ ಬರಲ್ಲ, ಮಗ್ಗೆ ಚೆನ್ನಪುರ.
ಪಾಳ್ಯ ಈ ಕಡೆ ಅಲ್ಲ.
ಪಾಳ್ಯ ಆ ಕಡೆ ಹಿಂಗ ಮಗ್ಗೆ ಎಲ್ಲ ಬರುತ್ತೆ.
ಪಾಳ್ಯ ಈ ಕಡೆ ಚೆನ್ನಪುರ
ಚೆನ್ನಪುರ
ಅಲ್ಲಿ ಇದಾವ ಇಲ್ವಾ ಅಂತ ಗೊತ್ತಿಲ್ವಲ್ಲ.
ಐತಲ್ಲ ಅಲ್ಲೇ.
ಆಯ್ತಾಯ್ತು ಇರುತ್ತೆ.
ಹಾಗಂದ್ರೆ ಕುರ್ಕುರೆ ತಬ ಅನ್ನು.
ಆಯ್ತು ಜನರೇ,
ಆಯ್ತು ಜನರೇ,
ಆಯ್ತು ಜನರೇ.
ಹ್ಞೂ, ಸೆಕೆ ಐತೈತಿ.
ನಿಮಗೇನ್ ಗಾಳಿ ಬರಲ್ಲ ನಮಗೆ. ಆಯ್ ಜನರೇ, ಮುದ್ದು ಆಯ್ ಜನರೇ.
ಫಸ್ಟು ಇಂಟ್ರೊಡ್ಯೂಸ್ ಮಾಡ್ಕೊಡಿ ಎಲ್ಲರಿಗೂ, ಯಾರ್ಯಾರು ಅಂತ
ನೀವೇ ಮಾಡ್ಕೊಳ್ಳಿ.
ನಾವೇ ಬೆಳಕರಪ್ಪ ಯಾವ್ದು.
ಹಾಯ್ ಮುದ್ದು, ನಾಯಿ ಮಾಡು. ಹಾಯ್, ನಾನು ಮುದ್ದು.
ನಾನು ಮುದ್ದು.
ಇವಳು ಯಾರು ಮುದ್ದು? ಚಿಕ್ಕಿ.
ಮಾತಾಡಿ.
ಸಾಂಗ್ ಆಫ್ ಮಾಡ್ಕೊಳ್ಳಿ.
ಹಾ,
ಅಯ್ಯೋ, ಹಾಕೇಳಿ ಬಿಡು, ನಿಂಗೇನು ಕಷ್ಟ ಹಾಕ್ಯಂದ್ರೆ.
ಅಲ್ಲ, ವಿಡಿಯೋ
ಹೌದೌದು.
ವೀಡಿಯೋ ಕಾರೊಳಗಂತ ವೀಡಿಯೋ ಮಾಡೋದು.
ಕಾರೊಳಗ ಮಾಡತ್ತ ಮಾತಾಡ್ಬೇಕು, ಬರೀ ವಿಡಿಯೋ ಮಾಡಿದ್ರೆ.
ನಮ್ಮ ಅಣ್ಣನ ಅಳಿಯ ಅವರು ತುಮಕೂರವರು, ಅವ್ರು hassan ಕ್ಕೆ ಹೋಗ್ತಾರಂತೆ.
ಇವಾಗ ನಾವು ಬೈರಾಪುರ ಬಿಟ್ಟು ಮುದ್ದು ನೋಡಿ, ಕುರ್ಕುರೆ ಎಲ್ಲ ಚಿನ್ನಿ ಅವರೆಲ್ಲ ಕುರ್ಕುರೆ ಎಲ್ಲ ತಿಂತಾ ಇದ್ದಾರೆ.
ಹಂಗೆ ಆತಿಗೆ ನೋಡ್ಕೊಚ್ಚು ಕೆಲಸದ ಹಾಸನಲ್ಲಿ ಹಂಗೆ ಹೋದಂತ ಹಂಗೆ ಬಂದು ಎಲ್ಲಿಗೆ ಅದಕ್ಕೆ ಬರ್ತೀರಿ, ಎಲ್ಲಿಗೆ ಬರ್ತೀರಿ?
ನಾವು ಶೆಟ್ಟಿಹಳ್ಳಿ ಚರ್ಚಿಗೆ ಹೋಯ್ತಿದೀವಿ ಇವಾಗ.
ಸೇತ್ಕತೆ ಇರ್ತಿ ಬನ್ನಿ.
ಹ್ಞೂ, ಜೋರ ಕುಣೀರಿ, ಜೋರ ಕುಣೀರಿ. ಹ್ಞೂ,
ಯಾರೋ ಏನು ಕುಡಿಯಂಗಿಲ್ಲ, ತಿನ್ನಂಗಿಲ್ಲ ಅವ್ರ ಎದುರುಗಡೆ.
ಹೆಂಗ ಕುಣಿತದ್ದ ಅಲ್ಲ ನಾವ.
ಎಲ್ಲಿ ಬಿತ್ತಾರೆ?
ಸಾಕ್ ಬಿಡು.
ಅವನಿಗೆ ಕೊಡ್ಬೇಕು ಈಗ.
ಅದು ನಾವೆಲ್ಲ ಹೋಯ್ತಿದೀವಿ ಹೇಳಿ. ಆಯ್ ಮಾಡು.
ಹಾಯ್, ನಾವೆಲ್ಲ ಶೆಟ್ಟಳ್ಳಿ ಚರ್ಚಿಗೆ ಹೋಗ್ತಿದೀವ. ಹಾಯ್ ಜನರೇ.
ಹೌದಾ ಜನರೇ? ಮುಂದೆ ನೆಟ್ಟು ಕುತ್ಕೊ ಹೊಡ್ಸ್ಕತಿಯ.
ಅಮ್ಮ ಎಂತದ್ ಬೇಕು ಅಮ್ಮಂಗೆ? ಅಮ್ಮ ಮುತ್ತ ಕೊಡು, ಮತ್ತೆ ಮುತ್ತ ಕೊಡು, ಮುತ್ತ ಅಮ್ಮಂಗೆ, ಅಮ್ಮ ಮುತ್ತ ಕೊಡು. ಆ ಸೂಪರ್.
ಇದೇನಾ ಊರು?
ಅವನು ಅಲ್ಲಿ ಒಟ್ಟಿಗೆ ಮುಂದಕ್ಕೆ ಹೋಗ್ಬೇಕು. ಇದು ಚೆನ್ನಾಪುರ,
ಚಂದಾಪುರ, ಚೆನ್ನಾಪುರ.
ಚೆನ್ನಾಪುರ.
ಚಂದಾಪುರ ಅಲ್ಲ, ಚೆನ್ನಾಪುರ.
ಇಲ್ಲ
ಈ ಹುಡುಗನ್ ಕೊಡ್ತೀವಿ 10 ರೂಪಾಯಿ ತಾತೀರಾ?
ಬುರ್ತಿ ಬುರ್ತಿ ಕಡೆ.
ಮುದ್ದು ಆಂಜನೇಯ, ಆಂಜನೇಯ ಆಂಜನೇಯ ಕೈ ಮುಗಿ.
ನೋಡಲ್ಲಿ ಅಲ್ಲಿ
ಜೈ ಆಂಜನೇಯ ಕೈ ಮುಗಿ. ಹುಲಿ ಜೈ ಆಂಜನೇಯ, ಜೈ ಆಂಜನೇಯ ಕೈ ಮುಗಿ.
ಲೆಫ್ಟು.
ಮಾಮಿ ಮಾಡ್, ಮಾಮಿ ಮಾಡ್ದೆ ಹೇಳು, ಮಾಮಿ ಮಾಡ್ದೆ. ಯಾರು ಹಾಯ್ ಮಾಡ್ತಾವ್ರೆ ನಿನ್ ಫ್ರೆಂಡ್ ಬಂತಾ? ಓಕೆ ಸ್ನೇಹಿತರೆ, ನಾವಿವಾಗ ಇದೀವಿ Shettihalli Church ಹತ್ರ. ನೋಡಿ, ಅದೇ Shettihalli Church.
ಕಣ್ಯಾಕೆ ಹಿಂಗ್ ಮಾಡ್ತೀಯ? ಕರೆಕ್ಟಾಗಿ ಹೇಳು.
ಏನಾದ್ರು ಒಂದ್ ಹೇಳ್ಬೇಕಾದ್ರೆ ಏನೋ
ಚಿನ್ನಿ, ನೀ ಹೇಳ್ತೀನಿ. ಹಾ,
ಹೇಳಲ್ಲ. ಆಯ್ತು
ಏನ್ ಅರ್ಥ ಆಗ್ಬಿಡ್ತಪ್ಪ.
ಮುದ್ದು ಮಲಗಿರೋದು ಕಣೆ.
ಮಲಗಿರೋದ ಅಲ್ಲಿ.
ಮಲಗಿಲ್ವ ಅಲ್ಲಿ? ಸತ್ತೋಯ್ತೆ ಅಂತ ಹೇಳ್ತಾವಳ ನಾಯಿ. ಮಾತಾಡ್ಕೊಬಾರೋ
ತೆಗೀರ ರಘು ಅಣ್ಣ ನಮ್ಮ ಹಿಂದೆ ಬತ್ತೈತೆ.
ಬಾ ತೋರ್ಸ್ತೀನಿ. ಯಾವ್ದಂಟಿ ಹೊಳೆ ಇದು?
ಅಯ್ಯ ಅಲ್ಲೋಡು
ಮತ್ತೆ
ಅಮ್ಮ, ಅಲ್ಲೋಡು ತೆಪ್ಪ.
ತೆಪ್ಪ ತೆಪ್ಪ.
ನಿಮ್ಮ ಅಪ್ಪ ಅನ್ಬೇಕು.
ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಹಾಯ್ ನಮಸ್ತೆ ಸ್ನೇಹಿತರೆ, ನಾವು Raghu Tumkur.
ನಾವು ಸೈಡಲ್ಲಿ
ಏನಪ್ಪ ವಿಷಯ ಅಂದ್ರೆ, ಇವತ್ತು hassan ಹತ್ರ ಇರೋ Shettihalli ಚರ್ಚ್ ಹತ್ರ ಬಂದಿದ್ದೀವಿ.
Church ಹತ್ರ ಇದೀವಿ. ನೀರಿಲ್ಲ,
ಟಾಟಾ.
ಅಯ್ಯೋ ತೆಪ್ಪದಲ್ಲಿ ಕರ್ಕೊ
ನೀರೇ ಇಲ್ಲ,
ಸೊ ಸೂಪರ್ ಆಗಿದೆ.
ಹೋಯ್ತಾರ ಅನ್ಸುತ್ತೆ.
ನೀರಿಲ್ಲ. ಏ ಇಳಿ ಕೆಳಗೆ,
ಏನ್ ಆಳ ಇದೆ ಗುರು, ಬಿದ್ರಂತೂ ಸಖತ್ತಾಗಿರುತ್ತೆ. ಡೈ ಬೀಳ್ಬೋದು ಇಲ್ಲಿಂದ.
ಕೆಳಗಿಳಿಯವ.
ನಾವು ಗೊರವನಹಳ್ಳಿಲಿ ಇಷ್ಟು ಹೈಟಲ್ಲಿ ಬಿದ್ದಿದ್ದು.
ನೀವೇನ್ ಬಗ್ಗದ್ ಬೇಡ, ಸುಮ್ಮನಿರಿ. ಕಡೆ ಕರ್ಕೊ
ಇವಾಗಲೇ ಕಳ್ಸೋಣ ಈಜಾಡೋದ್ನ.
ಎತ್ತ ಬಿಡಿ ಕೆಳಗೆ.
ಮೀನ್ ಹಿಡಿತಾವ್ರ
ಬಲೆ ಬಿಡ್ತಾ ವಾವ್.
ಬಲೆ ಬಿಡ್ತಾರದು ಬೆಳಿಗ್ಗೆ.
ಬೇಕಾ ನಾವು ಒಂದ್ ರೌಂಡ್ ಆಡೋಣ.
ಹಾ, ಎಲ್ಲಾರ್ದು ಅನಿಸಿಕೆ ಕೇಳ್ಕೊಂಬನ್ನಿ ಇವಾಗ.
ಅಲ್ಲಿಂದ.
ಹಾಂ ನೋಡಿ, ಹಾಂ ಬನ್ನಿ.
ಅಯ್ಯೋ, ಊಟಿ ಬಗ್ಗೆ ತರದ ಯಾರು?
ರಘುವಣ್ಣ ತೆಗೀರಿ ಫೋಟೋ.
ಹಾಂ, ಒಂದು ನಿಮಿಷ ಇಟ್ಕೊಳ್ರಿ.
ಝೂಮ್ ಮಾಡ್ಬೋದಾ ಇದಾ?
ಇಲ್ಲ, ವ್ಲಾಗ್ ಅಷ್ಟೇ ಇದು, ಹುಷಾರು.
ಶೂ ಹಾಕಿ ಬರೋ ಬುದ್ಧಿ.
ಶೂ ಹಾಕಿ.
ಹ್ಞೂ ಅಲ್ವಾ?
ಶೂ ಕಂಫರ್ಟೇಬಲ್.
ಯಾರ ಎತ್ಕೊಂಡು ಹೋಗ್ಬಿಟ್ರಲ್ಲಿ,
ಒಳಗಿಟ್ಟಿಲ್ವಾ?
ನನಗೆ ಗೊತ್ತಿಲ್ಲ ಅಪ್ಪ.
ಅಯ್ಯೋ ಸಿರಿ ನೋಡಲ್ಲಿ.
ಬಾ ಮುದ್ದು.
ಏನ್ ಸಖತ್ತಾಗಿದೆ ಸ್ನೇಹಿತರೆ, ತುಂಬಾ ಖುಷಿ ಆಗ್ತಾ ಇದೆ.
ಏ ಬೇಡ, ಅಲ್ಲಿ ಕೂರ್ಸ್ಕಿರ್ಸ್ಕೊಂಡಿಯ ಅದರಿಂದ.
ನಿಮ್ಮ ಅನಿಸಿಕೆ ಏನ್ ಚೇತು?
ನಮ್ಮ ಅನಿಸಿಕೆ ಏನೂ ಇಲ್ಲ.
ನಿಮ್ಮ ಅನಿಸಿಕೆ ಏನು ಅರ್ಪಿತಾ ಅವ್ರೆ?
ನಾವು ಒಂದ್ ಫಸ್ಟ್ ಟೈಮ್ ಬಂದಿದ್ದೆ, ಅವಾಗ ಸಖತ್ ನೀರಿತ್ತು.
ನನ್ ನೋಡ್ಬೇಡ, ಇಲ್ಲಿ ಲೆನ್ಸ್ ನೋಡ್ಕೊಂಡು ಮಾತಾಡು.
ಅಲ್ಲ,
ನನ್ ನೋಡ್ತಾ ಹಿಂಗೆ. ಹಾ ಹೇಳಲ್ಲಿ.
ಒಂದ್ಸಲ ಬಂದಿದ್ದು ಸಖತ್ ನೀರಿತ್ತು, ಇವಾಗ ನೀರಿಲ್ಲ.
ಹಾಂ
ಮಳೆ ಬಂದಾಗ ಬನ್ನಿ, ಸಖತ್ತಾಗಿರುತ್ತೆ.
ಓಕೆ.
ಇವ್ರ ಅನ್ಸಿಕೆ
ಏನೋ ಚಿನಿ, ನಿಮ್ಮ ಅನಿಸಿಕೆ ಹೇಳಿ.
ಮಾತ್ ಬರ್ತಿಲ್ಲ, ಗೊತ್ತಿಲ್ಲ.
ಯಾಕೆ ಅಷ್ಟು ಅದ್ಭುತವಾಗಿದೆ?
ಹೌದೌದು ಖಂಡಿತ.
ಇವ್ರು ಯಾರು?
ಇವರು ಪಿಕ್ಕಿ ಅಂತ, ಪಿಕ್ಕಿ ಅಂತ.
ದೇವನಹಳ್ಳಿ ಜಗ್ಗ ಅಂತ.
ಹಾಯ್ ಮತ್ತು ಹಾಯ್, ಇಲ್ಲಿ ಹಾಯ್.
ಫೋಟೋ ತೆಗೀರಿ.
ಹಾ, ಅಲ್ಲಿಗೆ ಹೋಗ ನಡ್ರಿ.
ಆಯ್ತಾ?
ಕೆಲಸ ಆಯ್ತಾ?
ಅಯ್ಯೋ,
ಓ, ಇವನ್ಗೇನು ಅರ್ಥ ಆಗ್ಬಿಡ್ತು.
ಖುಷಿಯಾಗಿದೆ.
ಒಂದು ಜೈ ಜೈ ಅಲ್ಲ, ಜೈ ಅನ್ನೋದಿದು. ಜೈ
ಜೈ ಆಂಜನೇಯ.
ಜೈ ಅಂತ ಹೇಳು. ರೋಡಲ್ಲಿ ಬಿಟ್ಟು ಬಿಟ್ರೆ ಬುಡು ಬುಡು ಅಂತಾರಲ್ಲ ನನ್ನ ಮಗ.
ಶಿವಕ್ಕೆ ಓಡಾಡೋದಲ್ಲ, ಅಲ್ಲಿ ಗಾಡಿಗಳು ಕೈ ಏನಾರು ಬಿಟ್ಗಿಟ್ರೆ ಆಮೇಲೆ
ಗಾಡಿಗಳು ಓಡಾಡ್ತಿರ್ತಾವಲ್ಲ.
ಗಾಳಿಲೆಲ್ಲ.
ಈ ಕಡೆ ಎಲ್ಲ ಲೆಫ್ಟ್ ಅನ್ಸುತ್ತಲ್ಲ,
ಗಾಡಿ ಇಲ್ದಿದ್ರ ಜಾಗದಲ್ಲಿ ಹಂಗ ಬಿಟ್ರೆ ಓಡಾಡ್ರಿ.
ಬೇಡವಾ? ಚಳಿ ಚಳಿ ಮುದ್ದು ಚಳಿ.
ಅಲ್ಲೇ ಅಲ್ಲೇ
ಇರ್ಬೋದಾ?
ಇಲ್ಲಿಂದ ಅದೇ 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 ರೋಡು.
ಇಲ್ಲೇ ಇಲ್ಲೇ ಅಲ್ಲ,
ಅದಾ?
ಇಲ್ಲ ಅಲ್ಲಿ ಹಿಂದೆ ಹೋಯ್ತಲ್ಲ
ಇಲ್ಲಿ ಇಲ್ಲಿ
ಇಲ್ಲ, ಕರೆಕ್ಟ್ ಆಗುತ್ತಾ?
ಅದೇ ರೋಡು.
ಆಟೋ ಇದೆ, ಆಟೋ ಅದರಲ್ಲಿ.
ಕಾಲ್ ಆಚೆ ಕೊಡ್ತೀವ.
ಅದೇ ಅದು ಮತ್ತೆ ಅದು
ಅದ ಟಾರ್ ರೋಡು.
ಬಜೆಟ್.
ಓಹೋ ಹೋ ಹೋ ಹೋ.
ರೆಸಾರ್ಟ್ಗೆ ಅವರೇ ಮಾಡ್ಕೊಂಬಿಟ್ಟವ್ರೆ.
ಹ್ಞೂ, ಅದು ಯಾರಿಲ್ದಲೆ ಮತ್ತೆ ಹೆಂಗೆ ಹೋಯ್ತಾರೆ ಅವರು?
ಆಯ್ ಜನರೇ, ನಾವು ಲೀಸ್ಟ್ಗೆ ಇಲ್ಲ, ಲಾಸ್ಟಿಗೆ ಹಾಕ್ಬಿಟ್ಟವ್ರೆ.
ನೀವೇ ಹೋಗಿರೋದು
ಗಾಡಿ ಹೋಗ್ರಿ, ಬೈಕ್ ಬರ್ತಾ ಮುಂದೆ.
ಬರ್ಲಿ.
ಈ ಕಡೆ ಬರ್ತಾರಣ್ಣ.
ಏನ್ ಚೆನ್ನಾಗಿ ರೋಡ್ ತೋರ್ಸುತ್ತೆ
ಇದು 360 ಚೆನ್ನಾಗಿ ಬಿಟ್ಟವನಿದು.
ಹ್ಞೂ, ಅಲ್ಲಿ ಎಲ್ಲ ಗೊತ್ತ.
ನೋಡಿ. ಆಫ್ ರೋಡ್ ಹೋಗ್ತಿದೀವಿ ಸ್ನೇಹಿತರೆ ನಾವು ಕಾರಲ್ಲಿ.
ಮಾತಾಡು ಚೇತು. ನಾವು ಆಫ್ ರೋಡ್ ಹೋಗ್ತಾ ಇದ್ದೀವಿ, ರಿಮೋಟ್ ಏರಿಯಾ 6.0 ಇದು.
ಬೇಡ ಮತ್ತೆ ಆಮೇಲೆ ತಿನ್ನೋಣ.
ಇಲ್ಲಿ ಗಾಡಿಗಳೇನು ಓಡಾಡಲ್ಲ, ನಮ್ಮ ಹತ್ರ ಬಂದಿದ್ವಿ.
ಇದು ಸುಳ್ಳು.
ಇದೆಲ್ಲ ರೋಡ್ ಮುಚ್ಚಾಕ್ಬಿಟ್ಟಿದ್ರು.
ಹಾಂ
ಅಲ್ಲಿ CC camera ಹಾಕಿದ್ದಾರೆ, ಎಲ್ಲಿ ಗೊತ್ತಾ? ಆ ಸೇತುವೆ ಹತ್ರ.
ಹಾಂ, ಯಾಕೆ?
ಅದಕ್ಕೆ ಅಲ್ಲಿ CC camera ಹಾಕ್ಯಾವೆ.
ಆಮೇಲೆ ತಿನ್ನೋಣ ಮತ್ತೆ ಹೊಡಿತೀನಿ.
ಅಲ್ಲಿ ಸಂದಿಲೆ ಐತಿ, ನಿಮ್ಗೆ ನೋಡಲಿಲ್ಲ ಮರ್ತಬಟ್ಟೆ, ನಾನು ನೋಡಿದೆ.
ಹಾಂ ಹಾಂ, ಓಹೋ ಹಂಗೆ.
ಹಾಂ,
ಕರೆಕ್ಟ್ ಕರೆಕ್ಟ್, ಓಕೆ.
ಏನು ಮಾತಾಡೋಂಗಿಲ್ಲ.
ಜಿಂಗ ಚಕ ಜಿಂಗ ಚಕ.
ಅಂದರೆ ಹತ್ತತ್ರ ಇಲ್ಲಿ ಗಂಟೆ ತುಂಬುತ್ತೆ.
ಇದೆಲ್ಲ ತುಂಬತ್ತೆ.
ಓ, ಇಲ್ಲಿ ಬರುತ್ತೆ, ತುಂಬುತ್ತೆ ಫೋನ್.
ಇದು ಹೇಮಾವತಿ ಏನಲ್ವಾ?
ಹ್ಞೂ.
ಇಲ್ಲ, ನೇತ್ರಾವತಿ
ಪಂಚ್ ಡೈಲಾಗು.
ಎಂತ ಪಂಚ್ ಕೊಡ್ತಿದ್ದ
ಏನು ಪಂಚ್ ಹೊಡಿತವೆ ಒಬ್ರು ಕಾಮಿಡಿ ಕಿಲಾಡಿ, ಒಬ್ರು ಮಜಾ ಬರುತ್ತ.
ಹೆಂಗೆ ಹೋಗೋಣ, ಹಿಂಗೆ ಹೋಗೋಣ.
ಹ್ಞೂ
ಎಂತ ಪಂಚ್ ಕೊಡ್ತಿದ್ದ.
ಇಲ್ಲಿ ಸಖತ್ ಫೋಟೋ ಶೂಟ್ಗಳಲ್ವಾ?
ಹ್ಞೂ.
ಓ, ಪ್ರೀ ವೆಡ್ಡಿಂಗ್ ಎಲ್ಲ ಮಾಡ್ತಾರೆ.
ಹ್ಞೂ
ಮುದ್ದು ತೆಗಿಬಾರ್ದು, ತೆಗಿಬಾರ್ದು.
ಯಾ ದೊಡ್ಡ ಮನೆ ಹುಡುಗ ಇಲ್ಲೇ ನಡೆದಿತ್ತು ಶೂಟಿಂಗ್, ಲಾಸ್ಟ್ನೇ ಸೀನ್ ಫೈಟಿಂಗ್.
ಓ,
ಹಾಂ ಹಾಂ
ಅದು ಇಲ್ಲೇ ಜೋಳ, ಅದರೊಳಗೆಲ್ಲ ಜೋಳ ನೆಟ್ಟಿ,
ಇಲ್ಲಿ ಜೋಳ ಹಾಕಿದ್ರಲ್ಲ, ಅದ್ರ ಅಲ್ಲೇ ನಡೆದಿರೋದು.
ಹಾಂ ಹಾಂ.
ಜೋಳ ಅದ್ರೊಳಗೆ ನೆಟ್ಟಿರ್ಲಿಲ್ಲ, ಆದ್ರೂ ಹೊಲದಲ್ಲೆಲ್ಲ ಹಾಕಿದ್ರು.
ಆ ಕಡ್ಡಿಗಳು ನೆಟ್ಟಿದ್ದು, ಹಾಕಿದ್ನಿಲ್ಲ, ತಗೊಂಡ್ ನೆಟ್ಟಿರೋದು ಅದು.
ಕ್ಯಾಮ್ರಾ ಕ್ಯಾಮ್ರಾ ತೋರಿಸಿ. ಆಂಟಿ ಕಡೆ ಏನೋ ಒಂದು ಹೇಳಿದ್ರು, ಸೂಪರ್.
ನಮ್ಮ ಮುದ್ದು,
ನೋಡ್ಲ, ಸಣ್ಣ ಕ್ಯಾಮ್ರಾ ತೋರಿಸ್ಬೇಡ ನೀನು.
ಹಾಂ ಹೇಳಿ ಇವಾಗ
ನೀನು ಫೇಮಸ್ ಅವೇ
ಈ ವಿಡಿಯೋನ
ಅಲ್ಲಿ ಹೆಂಗ್
ಬಂದ್ರೆ ಮಾತಾ
ಇವಾಗ
ಮಾಡೋ ಕೆಲ್ಸ ಇಲ್ಲ ನಿಮಗೆ.
ಏನೋ ಕೇಳ್ತಾವ್ರೆ.
ಕಡ್ಲೆ ಕಡ್ಲೆ.
ಕಡಲೆ.
ಓಹೋ, ಇಲ್ಲೂ ಹಾಕೊಂಬಿಟ್ಟವ್ರೆ.
ಲೋಕಲ್ ಗಾಡಿ.
ಹೋಗಕ್ಕಾಗಲ್ವಾ? ಹೋಗೋರಲ್ಲೆಲ್ಲ.
ಈ ಕಡೆ ಬನ್ನಿ, ಅಲ್ಲಿ ಎಲ್ಲಿ ಹೋಗ್ಬೋದು.
ಇದು ನೋಡಿ, ತಡೀಲಿ,
ಹ್ಮ್,
ಇವು ಅಮ್ಮೆಗೆ ಬೇ
ಹಿಂಗಡೆ ಗಾಡಿ ಇದೆ.
ಈ ಕಡೆ ಹಾಸ್ ಬಂದ್ರು ಅದ್ಕನೆ ಅಲ್ಲ ಹಸಿ ಅವರು.
ಹಿಂಗಡೆ ಗಾಡಿ ಬರ್ತಾವ.
ಗಾಡಿಗಳು ಬರ್ತಾವ ಹಿಂದೆ.
ಹೆಂಗಪ್ಪ ಮತ್ತೆ
ಮುಂದೆ ಮುಂದೆ ನಡಿ, ಮುಂದೆ ನಡಿ.
ಅದು ಮಧ್ಯಕ್ಕೆ ಮಾಡ್ಕೊಳ್ಳಿ, ಇದು ಮಧ್ಯಕ್ಕೆ ಮಾಡ್ಕೊಳ್ಳಿ, ಮಧ್ಯಕ್ಕೆ.
ಮುದ್ದು.
ಇಳಿದ ಕೆಳಿಕೆ ಕೆಳಕ್ಕೆ ಇಳಿದ ನಾನು,
ಹೋಗ್ಬೋದಿಲ್ಲಿ? ಬೇಡ, ಅವ್ರು ಹೋಗ್ಬಿಡ್ಲಿ ನೋಡೋಣ.
ಬೇಡ, ಹೋಗಲ್ಲ ಹೋಗಲ್ಲ.
ಒಬ್ಬ
ಯಾಕೆ ಹಠ ಮಾಡ್ತಾವನಲ್ಲ ಅವನು?
ಮುದ್ದು, ಹಿಂದ್ಗಡೆ ನೋಡು ಗಾಡಿ.
ಇಳಿದ ನಾನು.
ಅವ್ರು ಹೋಗ್ಬಿಡ್ಲಿ, ಬೇಡ ಬೇಡ. ಅವ್ರು ಹೋದ್ರೆ ನಾವು ಹೋಗೋಣ.
ಅವ್ರು ಹೆಂಗ್ ಹೋಯ್ತಾರ ನೋಡ್ಕೊಂಡು
ಹಾಂ
ಆ ಟಾಟಾ
ಅವ್ರು ಹಂಗ ಹೋದ್ರಲ್ಲ.
ಅದು ಗಾಡಿ ಹೈಟ್ ಇದೆ, ಅದು ಗಾಡಿ.
ಹಾಂ, ನೋಡಿದ್ರ ಇಲ್ಲೇ ನಿಲ್ಸ್ಬೋಣ ಹಂಗಾರ? ಇಲ್ಲಿ ನಿಲ್ಸ್ಬೋಣ ಇಲ್ಲಿ.
ಇಲ್ಲ,
ಹ್ಞೂ
ನಡೀರಿ,
ಹೋಗ್ಬೋದು, ಮಧ್ಯಕ್ಕೆ ಮಾಡ್ಕೊಳ್ಳಿ.
ಬೇಡ, ತೆಗಿಬಾರ್ದು ನೋಡು, ಅಲ್ಲಿ ಕಳ್ಳೆ ಬರ್ತಾನೆ.
ಹೋಗ್ಬೋದು.
ಆ ಚಿರಂಡಿ ಮಧ್ಯಕ್ಕೆ ಮಾಡ್ಕೊಳ್ಳಿ.
ತೆಗೆದ್ಬಿಟ್ನಲ್ಲ ಮತ್ತೆ ನನ್ನ ಮಗನೇ.
ಹಿಂದ್ಗಡೆ ಒಂದು ಕಲ್ಲು ಇರ್ಬೇಕು ನೋಡಿ, ಕಲ್ಲು ಕಲ್ಲು.
ಬೈಕ್ ಬತ್ತೈತೆ.
ತಡೀರಿ, ಅಲ್ಲಿ ಆಫ್ ರೋಡಿಂಗ್ ಗಾಡಿ ಬರ್ತದೆ.
ಇದು ಬೇಸು ಕಡಿಮೆ ಆಯ್ತಾ?
ಏನೋ ಟೈಲ್ದ ಇಲ್ಲ.
ಹಾಂ,
ಅಯ್ಯೋ
ಇಳಿದ್ಬಿಟ್ಟು ನೋಡಿ, ಸುಮ್ಮನೆ ಟಚ್ ಕಿಚ್ ಆದದು.
ನಡಿ ಇಳಿಯನ. ಬಾ ಬಾ ಬಾರೋ. ನೋಡಿ ಇವನು ಇನ್ನೊತ್ತಿಗೆ ಮೊದ್ಲು ನಮಗೆ ಇವನ್ ಕೈ ಆಟ
ಅವನು ತೆಗಿ ಫಸ್ಟ್. ಅಲ್ಲೋಡಲ್ಲಿ ತಗ, ಶೂ ಹಾಕ ಬಂದಿಲ್ಲ.
ನೋಡಲಿ.
ಮುದ್ದು ಹಾಯ್, ಇಲ್ಲಿ ನಮಸ್ತೆ ನಮಸ್ತೆ ಮಾಡು,
ಬರೋ ಬಾ ಓಡಿ.
ನಮಸ್ತೆ ಮಾಡು ಮುದ್ದು.
ಕಾಲ್ ಮಣ್ಣಿಗಿಟ್ಟನಲ್ಲ, ಏನ್ ನಾಟಕ ಆಡ್ತಾವ ನೋಡು.
ಬಾ
ಏನ್ ನಾಟಕ ಆಡ್ತಾವ್ ನೋಡಲ್ಲಿ ಮಣ್ಣಲ್ಲಿ ಆಟಾಡಕ್ಕೆ. ಹ್ಮ್.
ಬಾ ಮುಂದೆ ಬಾ.
ಕುಣಿ
ಆಯ್ ಆಯ್ ಆಯ್.
ನಾ ಹೇಳೇ ತಾನೆ ಅವನ ಅದಕ್ಕೆ ನಾಟಕ ಆಡ್ತಾ ಇದ್ದಾನೆ.
ಬೈ.
ಸುಮ್ಮನೆ ನೋಡು. ಬರ ಬರ ಬರ.
ಬಾ ಬರ ಬರವ ಹೊಡಿ ಮುಂದೆ ಬಾ.
ನೋಡಿ ಸ್ನೇಹಿತರೆ, ಇದೆ Shettihalli Church. ಬಟ್ ಇದು ಯಾವಾಗ ಸ್ಥಾಪನೆ ಆಗಿರೋದು ಅವೆಲ್ಲ ಏನೋ ಗೊತ್ತಾ? ನೋಡಿ ಏನು
I don't know,
I don't know.
ಗೊತ್ತಿಲ್ಲ ಜನರೇ.
ಅಲ್ಲೊಂದು ರೆಸಾರ್ಟ್ ಕಾಣಿಸ್ತಿದೆ, ಮೋಸ್ಟ್ಲಿ ಅದು ರೆಸಾರ್ಟ್ ಇರ್ಬೋದು, ನೋ ಐಡಿಯಾ.
ಮೋಸ್ಟ್ಲಿ ಎಲ್ಲ ಅದ್ರ
ರೆಸಾರ್ಟ್ ಕಾಣಿಸ್ತೈತೆ ಅಂತೆ,
ರೆಸಾರ್ಟ್ ಏನಾ ಅದು?
ಹಾ.
ಮೋಸ್ಟ್ಲಿ ರೆಸಾರ್ಟ್ ಇರ್ಬೋದು.
ಅಂದರೆ ಅವಾಗೆಲ್ಲ ಇಟ್ಟಿಗೆಗಳು ನೋಡಿ ಸಣ್ಣದಾಗಿ ಇರ್ತಿತ್ತು. ಹಾಯ್, ಯಾವೂರಿಂದ ಬಂದಿದ್ದೀರಾ? ಇದೊಂಥರ ಇಟ್ಟಿಗೆ ನೋಡ್ರಿ, ರೌಂಡ್ ಏನೋ ಒಂಥರ ಶೇಪ್ಗಳು.
ಇದನ್ನ ಯಾವ್ದ್ರಲ್ಲಿ ಕಟ್ಟಿರೋದು ಅಂದ್ರೆ ಮಣ್ಣಲ್ಲ ಆಂಟಿ?
ಯಾವೂರು ನಿಮ್ಮದು? ಹಾಂ, ಯಾವ ಊರು ಅಂದರೆ ಕ್ರಿಸ್ಟಿಯಸ್.
ಎಂತ ಊರಿನ
ಬೆಂಗಳೂರು.
ಬೆಂಗಳೂರಾ? ನಮ್ಮದು ತುಮಕೂರಲ್ಲೇ.
ರಘುಣ್ಣ ಗಾಡಿ ಹಾಕ್ಬಿಟ್ಟು.
ಅಣ್ಣ ಕರಿ ಬಾ, ಹಾಯ್ ಮಾಡು ಅಣ್ಣಗೆ.
ಹಾಯ್ ಮಧು, ಹಾಯ್ ಮಾಡಿಲ್ಲಿ ಲಾಗ್ಗೆ.
ಹಾಯ್ ಜನರೇ,
ಹಾಯ್ ಮಾಡೋ.
ಕರ್ಕೊಯ್ತೀನಿ ಮಾಡು ಮುದ್ದು, ಕುಕ್ಕು ಕೊಡ್ತೀನಿ ಮಾಡು.
ಕೆಳಗ್ ಬಿಡ್ರಮ್ಮ.
ಮಣ್ಣು
ಲಿಂಬು ಸೋಡಾ
ಇರೋ ಸೋಡನೆ
ಈಗ ಸೋಡಾನೆ ಕುಡಿಯಪ್ಪ.
ಸೋಡಾ ಅಲ್ಲ. 5 साल पहले मैं घणो फर्क है यार। टूटे पड़े नहीं कम।
ಸಕಲಾಗಿದೆ. ಅಪ್ಪೋ ನೋಡಲ್ಲ, ಇಲ್ಲಿ ಬಾಯ್ಲಿ ಹಿಂದೆ ಬಾ, ನನ್ನಿಂದ ನೋಡು ಹೆಂಗೆ ಸಿನಿಮೆಟಿಕ್ ಆಗಿ ಮಾಡ್ಬೋದು. ಬರ್ತೀಯಾ ನೀನೊಂದು ಮಾಡ್ಕೊಡ್ತೀನಿ ಇವಾಗ
ಏನು?
ಹೆಂಗ್ ಬರ್ಬೇಕು?
ಸಿನಿಮೆಟಿಕ್ ಆಗಿ ನೋಡಿ ಹೆಂಗೆ ಮಾಡ್ಬೋದು ಹಿಂಗೆ ಅಲ್ಲ. ಓಕೆ ಸ್ನೇಹಿತರೆ, ರೀಲ್ಸ್ ಮಾಡ್ತಾರಂತೆ ಇವರು. ಸೊ ಅದರಿಂದ ಟಾಟಾ ಬಾಯ್ ಬಾಯ್. ವಾವ್ ಸ್ನೇಹಿತರೆ, ಇದು 1860ನೇ ಇಸ್ವಿಲಿ ಸ್ಥಾಪನೆ ಆದಂತಹ ಜಾಗ.
ಅವಾಗ ನಾನಿಲ್ಲಿ ರಾಣಿಯಾಗಿದ್ದೆ.
ಡವು
ಇದು ಚರ್ಚ್ ಇದು. ಓ ಎಲ್ಲ ಡ್ರಿಂಕ್ಸ್ ಮಾಡಿ ಕುಡಿದು ತಿಂದು. ಬಟ್ ಇದನ್ನೆಲ್ಲ ನಮ್ಮ ಸರ್ಕಾರ ಉಳಿಸ್ಕೊಬೇಕು ಇವೆಲ್ಲ.
ಲೋಟ ಕುಡಿತ ಹಂಗೆ ಕುಡಿತೀವಿ.
ಅದನ್ನ ಇದು ಆಗುತ್ತಲ್ಲ, ಮುಚ್ಚೋಗುತ್ತಲ್ಲ.
ಲೋಟದಲ್ಲಿ ಕುಡಿತೀರಾ ಹಂಗೆ ಕುಡಿತೀರಾ?
ಹಾಂ ಹಾಂ, ಚೇತು ಹೇಳ್ಕೊಟ್ಟಿದ್ದಂತ ಗೊತ್ತು.
ಲೋಟದಲ್ಲಿ ಕುಡಿತಾರ ಹಂಗೆ ಕುಡಿತಾರ? ಇದ್ರೊಳಗಿಂದ ಮತ್ತೆ ವಿಡಿಯೋ ಮಾಡಿ.
ಸ್ನೇಹಿತರೆ, ಇವತ್ತು ವ್ಲಾಗು ಮುದ್ದು ಜೊತೆ. ಸೊ ನೋಡ್ರಿ, ಹಾಯ್ ಮಾಡು ಮುದ್ದು. ಇವನು ಕಲ್ತಾವನೆ. Next Raghu Tumkur, junior Raghu Tumkur. Muddu ಟೋಪಿ ಯಾವುದು? ಏಯ್ ಕಣ್ಣು ಯಾವುದು? ಐ ಮೂಗು ಯಾವುದು? ಮೂಗು ಯಾವುದು? ಮೂಗು ಯಾವುದು? ಅಂದರೆ ಇಷ್ಟು ತುಂಬಿದ್ರೆ ಎಷ್ಟು ಅಬ್ಬ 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 ಅಬ್ಬ. ಮತ್ತೆ ಇದು ಬಿಡ್ಲಾ ನಿನಗೆ ಕೆಳಗಡೆ? ಆಟ ಆಡ್ತೀಯಾ? ಆಟ ಆಡ್ತೀಯಾ ಇಲ್ಲಿ? ಬರಬೇಡ. I I I, ನನಗೆ ಗೊತ್ತು ನಿನ್ ಬುದ್ಧಿ.
ಫೋನ್ ಕೊಡಲಿ, ರೀಲ್ಸ್ ಓಪನ್ ಮಾಡು.
ನೋಡಿ ಲಾಗ್ ಮಾಡ್ತಾವ್ರು ಇವರು. ಏಯ್ ನಮ್ಮದು ಚನ್ನಪಟ್ಟಣ ಕಣೋ.
ಎಲ್ಲಿ ಚನ್ನಪಟ್ಟಣದಲ್ಲಿ ಎಲ್ಲಿ ಕೇಳು.
ಹೇಳು. ಚನ್ನಪಟ್ಟಣ ಸಿಟಿನೇ, ಶಿವಾನಂದ ಥಿಯೇಟರ್ ಐತಲ್ಲ,
ಅದ್ರಲ್ಲಿ ಅಲ್ಲೆಲ್ಲಿ ಶಿವಾನಂದ ಟಾಕೀಸ್ ಹತ್ರ ಎಲ್ಲಿ?
ಮಂಗಳವಾರ ಪೇಟೆ.
ಮಂಗಳವಾರಪೇಟೆಯಲ್ಲಿ ಎಲ್ಲಿ?
ಅಷ್ಟೇ ಗೊತ್ತಿರೋದು
ಇವಾಗ
ನಾವು ರಾಮನಗರ
ನಮ್ದು. ತುಮಕೂರು, ಹುಟ್ಟಿ ಬೆಳೆದಿದ್ದೆಲ್ಲ ಚನ್ನಪಟ್ಟಣ.
ತುಮಕೂರು. ಚನ್ನಪಟ್ಟಣ ಶಿವಾನಂದ ಟಾಕೀಸ್ ಹತ್ರನಾ ಇಲ್ಲ ಮಂಗಳವಾರಪೇಟೆ?
ಮಂಗಳವಾರ ಪೇಟೆ, ಪೂಜಾ ಹಾಸ್ಪಿಟ್ಲು, ಯೋಗೀಶ್ವರ್ ಮನೆ ಐತಲ್ಲ ಅಲ್ಲಿಂದನೇ.
ಹೌದು, ಓಕೆ. ಹಾಂ,
ನಿಮ್ಮದು ರಾಮನಗರದಿಂದ ಬಂದಿರಾ?
ರಾಮನಗರ.
ಸೂಪರ್.
ರಘು ಅಣ್ಣ ಇಲ್ಲಿ.
ಎಸ್, Raghu Tumkur ಅಂತ ಬರುತ್ತೆ ನೋಡು.
ಬಾ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ನಿನ್ನ ಹೆಸರೇನು?
ಹೋಗ್ಬೋದಾ?
ಒಳಿಕ್ ಹೋಗ್ಬೋದಾ? ಚಪ್ಪಲಿ ಇಲ್ಲ ಬಿಡ.
ಹ್ಞೂ, ಅಲ್ಲಿದೆಯಲ್ಲ ಹಂಗೆ ಮಾಡಿದ್ರಲ್ಲ.
ಪೂರ್ತಿ ಎತ್ತು ಯಾವ ಥರ.
ಹಾಂ, ಇಲ್ಲ ಬಿಡು. ತುಮಕೂರಿಂದ ಬಂದಾರ ಇವರು, ನಮ್ದು ಆಲೂರು, ಅವರು ತುಮಕೂರು.
ಹಾಂ, ಈಗ ಇಲ್ಲೇ
ಹ್ಞೂ.
ಆಲೂರಲ್ಲಿ ಯಾರೋ ಬಂದಿದ್ದಲ್ಲ ಮೊನ್ನೆ.
ಹಾಂ,
ಹಾಂ, ಆಲೂರಲ್ಲಿ ಯಾರು ಬಂದಿದ್ರು?
ಅಂದ್ರೆ ಆಲೂರು ನಾವು ದೊಡ್ಡದಾಗಿದೆಯಲ್ಲ, ಯಾರು ಬರ್ತಾರೆ.
ಹಾಂ, ಅಲ್ಲಲ್ಲ, ಬಂದು ಆಲೂರು ನಾವು ಇದೊಂದು ಕೇಳ್ತೀವಿ ಅಂತ.
ಹಾಂ ಹಾಂ, ನಡಿಯೋ.
ಪರವಾಗಿಲ್ಲ, ಹೋಗಿ ಹೋಗ್ಬೋದು.
ಇಲ್ಲೇನ್ ಮಾಡ್ತಾರೆ?
ಕ್ಲೀನ್ ಮಾಡ್ತಾವ, ಕ್ಲೀನ್ ಮಾಡ್ತಾವ.
ಆ ಕಡೆಯಿಂದ ಹೋಗ್ಬೋದು.
ಅದು ಸೇಮ್.
ಹಾಂ,
ಈಗ ಬಂದು.
ಸಖತ್ತಾಗಿ ಮಾಡ್ಯಾರಲ್ವ?
ಹೋಗು ಹೋಗು. ಸೇಮ್.
ಹಿಂಗಿರ್ಬೇಕು ಮನೆ ಹೋಗಿ.
ಗ್ರಾನೈಟ್ ಇದೆಯಲ್ಲ, ಅದು ಏನು ಅಲ್ಲ ಕಣೆ, ಅವನ ಬೈಕೆ ಮಾಡ್ಕೊ ಅಲ್ಲಿ
ಬುರು ಬುರು ಬುರು.
ಬೈಕಿಂದು ಮಾಡ್ಕೊ ಬಂದಲ್ಲ ನನಗೆ.